Pakistan ದ ಮಾಜಿ ಪ್ರಧಾನಿ ImranKhan ಅವರ ಬೆಂಬಲಿಗರು ಬಂಧಿತ ನಾಯಕನ ಬಿಡುಗಡೆಗಾಗಿ ಮಂಗಳವಾರ ರಾಜಧಾನಿ ಇಸ್ಲಾಮಾಬಾದ್ಗೆ ಬೀಗ ಹಾಕುವ ಹಡಗು ಕಂಟೈನರ್ಗಳ ಉಂಗುರವನ್ನ Pakistan ತೆಹ್ರೀಕ್ ಎ ಇನ್ಸಾಫ್ ಕಾರ್ಯಕರ್ತರು ಭೇದಿಸಿದ್ದು, ಪ್ರತಿಭಟನೆಗೆ ಸಂಬಂಧಿಸಿದ ಹಿಂಸಾಚಾರದಲ್ಲಿ ಕನಿಷ್ಠ 6 ಜನರು ಸಾವನ್ನಪ್ಪಿದ್ದಾರೆ. ಜೈಲಿನಲ್ಲಿರುವಂತಹ ಮಾಜಿ ಪ್ರಧಾನಿ ImranKhan ಅವರ ಬೆಂಬಲಿಗರ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿದ್ರಿಂದ 4 ಅರೆ ಸೈನಿಕ ಸಿಬ್ಬಂದಿ ಮತ್ತು 2 ಪೊಲೀಸರು ಸಾವನ್ನಪ್ಪಿದ್ದಾರೆ ಮತ್ತು 100ಕ್ಕೂ ಹೆಚ್ಚು ಭದ್ರತಾ ಸಿಬ್ಬಂದಿ ಗಾಯಗೊಂಡಿದ್ದಾರೆ ಅಂತ ಸರ್ಕಾರಿ ಮಾಧ್ಯಮ ವರದಿ ಮಾಡಿದೆ. ಪ್ರಧಾನಿ ಶಹಬಾಜ್ ಶರೀಫ್ ಮಂಗಳವಾರ ದಾಳಿಯನ್ನ ಖಂಡಿಸಿ ಅರಾಜಕತೆವಾದಿ ಗುಂಪು ಉದ್ದೇಶಪೂರ್ವಕವಾಗಿ ಕಾನೂನು ಜಾರಿ ಸಿಬ್ಬಂದಿಯನ್ನ ಗುರಿಯಾಗಿಸಿಕೊಂಡಿದೆ ಎಂದು ಹೇಳಿದರು. ಮಧ್ಯರಾತ್ರಿಯ ನಂತರ Pakistan ದ ಆಂತರಿಕ ಸಚಿವ ಮೊಹಿನ್ಸ್ ನಖ್ವಿ ಅವರು ಪ್ರತಿಭಟನಾಕಾರರು ತಮ್ಮ ಮೇಲೆ ಸಶಸ್ತ್ರಗಳಿಂದ ದಾಳಿ ಮಾಡಿದ್ದಾರೆ. ಭದ್ರತಾ ಪಡೆಗಳು ನೇರ ಗುಂಡಿನ ಮೂಲಕ ಪ್ರತಿಕ್ರಿಯಿಸುವುದಾಗಿ ಬೆದರಿಕೆ ಹಾಕಿದರೂ ಸಹ ಅವರು ಮತ್ತೆ ಗುಂಡು ಹಾರಿಸಿದ್ದಾರೆ. ಅದರಿಂದ ಬುಲೆಟ್ಗೆ ಬುಲೆಟ್ನಿಂದಲೇ ಉತ್ತರ ನೀಡಲಾಗುವುದು ಎಂದು ಅವರು ಹೇಳಿದರು. ಇನ್ನು ಅಲ್ಲಿನ ಸರ್ಕಾರವು ಕಂಡು ಕಂಡಲ್ಲಿ ಗುಂಡಿಕ್ಕುವ ಆದೇಶವನ್ನು ಕೂಡ ನೀಡಿದೆ. ಇಸ್ಲಾಮಾಬಾದ್ಗೆ ಹೋಗುವ ಎಲ್ಲ ರಸ್ತೆಗಳನ್ನು ಶಿಪ್ಪಿಂಗ್ ಕಂಟೈನರ್ಗಳಿಂದ ನಿರ್ಬಂಧಿಸಲಾಗಿದೆ ಮತ್ತು ಪ್ರತಿಭಟನಾಕಾರರು ಬೆಂಕಿ ಹಚ್ಚಲು ಪ್ರಾರಂಭಿಸಿದ್ದು, ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ Pakistan ಪೊಲೀಸರ ಕೈಯಿಂದ ಹೊರಗುಳಿದಿದೆ. ಅದರಿಂದ ಕಾನೂನು ಮತ್ತು ಸುವ್ಯವಸ್ಥೆಯ ಪರಿಸ್ಥಿತಿಯನ್ನ ಗಮನದಲ್ಲಿಟ್ಟುಕೊಂಡು Pakistan ಸರ್ಕಾರವು Pakistan ಸಂವಿಧಾನದ 245ನೇ ಎ ಕಲಾಮನ್ನ ಜಾರಿಗೆ ತರಲು ನಿರ್ಧರಿಸಿದೆ ಮತ್ತು ಸರ್ಕಾರಕ್ಕೆ ಸಹಾಯ ಮಾಡಲು slamabad ರಾಜಧಾನಿ ಪ್ರದೇಶದಲ್ಲಿ ಮಿಲಿಟರಿ ಕಾರ್ಯಾಚರಣೆಗೆ ಸೇನೆಯನ್ನ ನಿಯೋಜಿಸಲು ನಿರ್ಧರಿಸಿದೆ. Pakistan ದ ಮಾಧ್ಯಮ ವರದಿಗಳ ಪ್ರಕಾರ ಕಂಡ ಕಂಡಲ್ಲಿ ಗುಂಡು ಹಾರಿಸುವಂತೆ ಸೇನೆಗೆ ಆದೇಶವನ್ನ ನೀಡಲಾಗಿದೆ. ಪ್ರತಿಭಟನೆಯನ್ನ ವಿಫಲಗೊಳಿಸುವ ಪ್ರಯತ್ನದಲ್ಲಿ ಪೊಲೀಸರು ಶುಕ್ರವಾರದಿಂದ 4000ಕ್ಕೂ ಹೆಚ್ಚು ImranKhan ಅವರ ಬೆಂಬಲಿಗರನ್ನ ಬಂಧಿಸಿದ್ದಾರೆ ಮತ್ತು ದೇಶದ ಹಲವು ಭಾಗಗಳಲ್ಲಿ ಮೊಬೈಲ್ ಮತ್ತು internet ಸೇವೆಗಳನ್ನು ಸ್ಥಗಿತಗೊಳಿಸಿದ್ದಾರೆ. ಗುರುವಾರ ನ್ಯಾಯಾಲಯವು ರಾಜಧಾನಿಯಲ್ಲಿ ರ್ಯಾಲಿಗಳನ್ನು ನಿಷೇಧಿಸುವುದರ ಜೊತೆಗೆ ನಿಷೇಧವನ್ನ ಉಲ್ಲಂಘಿಸುವನ್ನ ಯಾರನ್ನಾದರೂ ಬಂಧಿಸಲಾಗುವುದು ಅಂತ ನಖ್ವಿ ಅವರು ತಮ್ಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. slamabad ಮತ್ತು ಇತರ ನಗರಗಳ ನಡುವಿನ ರಸ್ತೆಗಳನ್ನು ಹಡಗಿನ ಕಂಟೈನರ್ಗಳಿಂದ ಮುಚ್ಚಲ್ಪಟ್ಟಿದೆ. ಎಲ್ಲ ಶಿಕ್ಷಣ ಸಂಸ್ಥೆಗಳು ಸಹ ಮುಚ್ಚಲ್ಪಟ್ಟಿವೆ. ರಾಜಧಾನಿಯಲ್ಲಿ ಮೊಬೈಲ್ internet ಸೇವೆಗಳನ್ನು ಸಹ ಬಂದ್ ಮಾಡಲಾಗಿದೆ. ಖಾನ್ ಅವರ ಬಿಡುಗಡೆಗೆ ಒತ್ತಾಯಿಸಲು PTI ಪಕ್ಷವು ಸಾಮಾಜಿಕ ಜಾಲತಾಣಗಳನ್ನು ಹೆಚ್ಚು ಅವಲಂಬಿಸಿದೆ ಮತ್ತು ಸಂಘಟನೆಗಳ ವಿವರಗಳನ್ನು ಒಳಗೊಂಡಂತೆ ಮಾಹಿತಿಯನ್ನು ಹಂಚಿಕೊಳ್ಳಲು ವಾಟ್ಸಪ್ನಂತಹ ಸಂದೇಶ ಕಳಿಸುವ ವೇದಿಕೆಗಳನ್ನು ಬಳಸಿಕೊಳ್ಳುತ್ತಿದೆ. ಆದರೆ Pakistan ಕ್ಕೂ ಕೂಡ ಬಾಂಗ್ಲಾದ ಪರಿಸ್ಥಿತಿ ಬಂದೊಡ್ಡುವಂತಹ ದಿನಗಳು ಹತ್ತಿರವಾಗಿವೆ. ಈಗಾಗಲೇ ದಿವಾಳಿಯ ಅಂಚಿನಲ್ಲಿರುವಂತಹ Pakistan ದಲ್ಲಿ ಮತ್ತೆ ಅರಾಜಕತೆ ಸೃಷ್ಟಿಯಾಗಿದೆ. Pakistan ಬಾಂಗ್ಲಾದೇಶದ ಸ್ಥಿತಿಗಳು ಕಳೆದ ಕೆಲವು ದಶಕಗಳಿಂದ ಚಿಂತಾಜನಕವಾಗಿವೆ. ದೇಶದಲ್ಲಿ ಆರ್ಥಿಕ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಹೊಲಸು ರಾಜಕಾರಣ ಆ ದೇಶಗಳಲ್ಲಿ ರಾರಾಜಿಸುತ್ತಿದೆ. ನೆರೆಯ ಬಾಂಗ್ಲಾದಲ್ಲಿ ಕೂಡ ಇದೇ ಮಾದರಿಯಲ್ಲಿ ಮೊನ್ನೆ ಕೂಡ ಪ್ರತಿಭಟನೆ ನಡೆದಿತ್ತು. ಆಮೇಲೆ ಪ್ರಧಾನಿ ಕೂಡ ರಾಜೀನಾಮೆ ನೀಡಿದರು.
ಇವಾಗ ಅಂಥದೇ ಪರಿಸ್ಥಿತಿ ನೆರೆಯ Pakistan ದಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಅರಾಜಕತೆ ಅಲ್ಲಿ ನೆಲೆಸಿದೆ, ಆರ್ಥಿಕತೆ ದಿವಾಳಿಯಾಗಿದೆ. ಆ ದೇಶದ ಪರಿಸ್ಥಿತಿಗಳು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹದಗೆಡುವಂತಹ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇವೆ.